ಕನಕಪುರ: ರಾಜ್ಯದಲ್ಲಿ ಬೀದರ್ನಿಂದ ಮಡಿಕೇರಿಯವರೆಗೆ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಲು ದೇಶದಲ್ಲೇ ಪ್ರಪ್ರಥಮವಾಗಿ ಅವಕಾಶ ಕಲ್ಪಿಸಿಕೊಟ್ಟ ಏಕೈಕ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಎಸ್ ರವಿ ಹೇಳಿದ್ದಾರೆ. ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಅಶ್ವಮೇಧ ಬಸ್ಗಳಿಗೆ ಪೂಜೆ ಸಲ್ಲಿಸಿ ಅವರು ಮಾತನಾಡಿದರು. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಮಹತ್ವಾಕಾಂಕ್ಷಿ ಗ್ಯಾರಂಟಿ ಯೋಜನೆಯಾದ ಶಕ್ತಿ ಯೋಜನೆಯಲ್ಲಿ ಇಂದಿಗೆ 500 ಕೋಟಿ ಮಹಿಳೆಯರು ರಾಜ್ಯ ಸರ್ಕಾರಿ ಸ್ವಾಮ್ಯದ ಬಸ್ಸುಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡುವ ಮೂಲಕ ಹಿಂದಿನ ಸರ್ಕಾರದ ಅವಧಿಯಲ್ಲಿ ದಿವಾಳಿಯಾಗಿದ್ದ ಕೆಎಸ್ಆರ್ಟಿಸಿಗೆ ಹೊಸ ಕಾಯಕಲ್ಪವನ್ನು ನಮ್ಮ ಸರ್ಕಾರ ನೀಡಿದೆ ಎಂದರು. ಶಕ್ತಿ ಯೋಜನೆಯನ್ನು ಜೂನ್ 11ರಂದು 2023ರಂದು ಜಾರಿಗೊಳಿಸಿತ್ತು. ದೇಶದಲ್ಲಿ ತಮಿಳುನಾಡಿನಲ್ಲಿ ಡಿಎಂಕೆ ಸರ್ಕಾರ ಯೋಜನೆಯನ್ನು ಜಾರಿಗೆ ತಂದಿದ್ದರೂ ಸಹ ಇತಿಮಿತಿಯಲ್ಲಿ ಪ್ರಯಾಣ ಮಾಡಬೇಕಾಗಿದೆ. ಆದರೆ ಕರ್ನಾಟಕದಲ್ಲಿ ನಮ್ಮ ಸರ್ಕಾರವು ಯಾವುದೇ ಇತಿಮಿತಿ ಇಲ್ಲದೆ ಬೀದರ್ನಿಂದ ಮಡಿಕೇರಿಯವರೆಗೆ ಎಲ್ಲ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಲು ಜಾತಿ ತಾರತಮ್ಯವಿಲ್ಲದೆ ಅವಕಾಶವನ್ನು ನೀಡಿದೆ ಎಂದು ತಿಳಿಸಿದರು. ನಮ್ಮ ಸರ್ಕಾರ ಬರುವ ಮೊದಲು ಬಸ್ಸುಗಳು ಸಿಬ್ಬಂದಿಯ ಕೊರತೆಯಿಂದ ಸಂಚಾರವೇ ಕಡಿಮೆಯಾಗಿತ್ತು. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಪ್ರಯಾಣ ಮಾಡಿದ ಎಲ್ಲ ಮಹಿಳಾ ಪ್ರಯಾಣಿಕರ ವೆಚ್ಚವನ್ನು ಕಾಂಗ್ರೆಸ್ ಸರ್ಕಾರ ಭರಿಸಿದೆ. ಅಂಕಿ ಸಂಖ್ಯೆಗಳ ಪ್ರಕಾರ ಕನಕಪುರ ಘಟಕದ ವ್ಯಾಪ್ತಿಯಲ್ಲಿ 57 ಕೋಟಿ ವೆಚ್ಚವನ್ನು ಸರ್ಕಾರ ಭರಿಸಿದೆ. ಜಿಲ್ಲಾ ವ್ಯಾಪ್ತಿಯಲ್ಲಿ 229 ಕೋಟಿಯನ್ನು ಸರ್ಕಾರ ಭರಿಸುವ ಮೂಲಕ ದಾಖಲೆ ಬರೆದಿದೆ ಎಂದರು. ಹೆಣ್ಣು ಮಕ್ಕಳು ಪ್ರಯಾಣಿಸಲು ಜಿಲ್ಲಾ ಉಸ್ತುವಾರಿ ಸಚಿವರಾದ ರಾಮಲಿಂಗಾರೆಡ್ಡಿಯವರು ಅಶ್ವಮೇಧ ಎಂಬ ಅತ್ಯುತ್ತಮ ಗುಣಮಟ್ಟದ ಬಸ್ಸುಗಳ ಸೌಲಭ್ಯವನ್ನು ಕಲ್ಪಿಸುವ ಮೂಲಕ ಹೆಣ್ಣು ಮಕ್ಕಳಿಗೆ ಆರ್ಥಿಕ ಶಕ್ತಿಯನ್ನು ನೀಡಿದೆ ಎಂದರು. ಶಕ್ತಿ ಯೋಜನೆಯನ್ನು ಜಾರಿಗೆ ತಂದಾಗ ಜೆಡಿಎಸ್ ರಾಜ್ಯಾಧ್ಯಕ್ಷರಾದ ಕುಮಾರಸ್ವಾಮಿ ಅವರು ಹೆಣ್ಣು ಮಕ್ಕಳು ದಾರಿ ತಪ್ಪುತ್ತಾರೆ ಎಂಬುದಾಗಿ ಅಗೌರವವಾಗಿ ಬಿಜೆಪಿ ಒಳಗೊಂಡು ಮಾತನಾಡಿದ್ದರು. ಆದರೆ ಕಾಂಗ್ರೆಸ್ ಪಕ್ಷ ಮಹಿಳೆಯರ ಪರವಾಗಿ ಕಾರ್ಯಕ್ರಮ ಕೊಡುವುದರಲ್ಲಿ ಮುಂದಿದೆ. ಹಾಗಾಗಿ ಮಹಿಳೆಯರ ಆಶೀರ್ವಾದ ನಮ್ಮ ಮೇಲೆ ಇದೆ. ಮುಂದೆಯೂ ಸಹ ಮಹಿಳೆಯರಿಗೆ ಇನ್ನಷ್ಟು ಕಾರ್ಯಕ್ರಮ ನೀಡಲಾಗುವುದು. ನಮ್ಮ ಸರ್ಕಾರ 5 ವರ್ಷ ಸುಭದ್ರವಾಗಿರಲಿದ್ದು, ಮುಂದಿನ ದಿನಗಳಲ್ಲಿ ಪ್ರಯಾಣಕ್ಕೆ ಅನುಕೂಲವಾಗಲೆಂದು ಸದೃಢವಾದ ವಾಹನಗಳನ್ನು ನೀಡಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಮುತ್ತುರಾಜು, ಮಧು, ಎಸ್.ಜೆ. ನಾಗರಾಜು, ಬಿಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದ ಎಂಡಿ ವಿಜಯದೇವ್, ನಗರಸಭಾ ಅಧ್ಯಕ್ಷೆ ಹೇಮರಾಜು, ಗ್ಯಾರಂಟಿ ಯೋಜನೆ ತಾಲೂಕು ಅಧ್ಯಕ್ಷ ಕೆಎನ್ ದಿಲೀಪ್ ಸೇರಿದಂತೆ ಎಲ್ಲ ನಿರ್ದೇಶಕರು ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಉಪಸ್ಥಿತರಿದ್ದರು.
ಯೋಜನೆ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ತಮಿಳುನಾಡಲ್ಲಿ ಇಂಥದ್ದೊಂದು ಕಾರ್ಯಕ್ರಮ DMK ಸರ್ಕಾರ ನಡೆಸ್ತಾ ಇದ್ರು. ಅವರು ಅದಕ್ಕೂ ಇತಿಮಿತಿಗಳಿದ್ದಾವೆ. ಜಿಲ್ಲಾ ವ್ಯಾಪ್ತಿಯಲ್ಲಿ ಮಾತ್ರ ಉಚಿತವಾಗಿ ಸಂಚಾರ ಮಾಡಲಿಕ್ಕೆ ಅಥವಾ ಮಹಾನಗರ ಪಾಲಿಕೆ ವ್ಯಾಪ್ತಿ ಒಳಗಡೆ ಮಾತ್ರ ಸಂಚಾರ ಮಾಡಲಿಕ್ಕೆ ಅಲ್ಲಿ ಅವಕಾಶ ಇರ್ತಕ್ಕಂಥದ್ದು. ಕಿಲೋಮೀಟರ್ಗಳ ಮಿತಿ ಕೂಡ ಇದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿಯಾದಂಥ ಜಾತಿಯ ತಾರತಮ್ಯ ಅಥವಾ ಆರ್ಥಿಕವಾಗಿ ಇಲ್ಲ BPL card ಹೊಂದಿರಬೇಕು, ಇಲ್ಲ ಈ ಥರ ಇರಬೇಕು ಅಂತೇಳಿ ಯಾವ ರೀತಿಯಾದೂ ಇಲ್ಲ. ಕರ್ನಾಟಕ ರಾಜ್ಯದ ಮಹಿಳೆಯರಾಗಿರ್ಬೇಕು ಅಷ್ಟೇ. ಕರ್ನಾಟಕ ರಾಜ್ಯದ ಮಹಿಳೆಯರಾಗಿದ್ರೆ ಸಾಕು, ಅವರಿಗೆ ರಾಜ್ಯದ ಬೀದರ್ನಿಂದ ಮಡಿಕೇರಿವರೆಗೂ ಕೂಡ ಸಂಚಾರ ಮಾಡಲಿಕ್ಕೆ ಉಚಿತವಾಗಿ ಅವಕಾಶ ಮಾಡಿಕೊಟ್ರು. ಇದು ಈಗ ಅದ್ಭುತವಾಗಿ 2 ವರ್ಷಗಳ ಕಾಲ ನಡೆದಿದೆ. ಪ್ರಾರಂಭದಲ್ಲಿ ಇಲ್ಲ, ಈ ಒಂದು ಇದರಿಂದ ಸಾರಿಗೆ ಸಂಸ್ಥೆಗಳು ದಿವಾಳಿ ಆಗೋಗ್ಬಿಡ್ತವೆ, ಹೆಣ್ಮಕ್ಳಿಗೆ ಉಚಿತವಾಗಿ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಟ್ರೆ ಅವರು ಹಣ ಭರಿಸೋದಿಲ್ಲ ಸರ್ಕಾರ, ಸಾರಿಗೆ ಸಂಸ್ಥೆಗಳು ಅಂತೇಳಿ. ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಸಾರಿಗೆ ಸಂಸ್ಥೆಗಳಲ್ಲಿ ಕಂಡಕ್ಟರ್ ಡ್ರೈವರೇ ಇರಲಿಲ್ಲ, ಬಸ್ಸೇ ಓಡ್ತಿರಲಿಲ್ಲ. KSRTC ಇರ್ಬೋದು, ಎಲ್ಲ BMTC ಇರ್ಬೋದು, ಇನ್ನಿತರ ಯಾವುದೇ ಸಾರಿಗೆ ಸಂಸ್ಥೆಗಳು ಸಂಪೂರ್ಣ ನಷ್ಟಕ್ಕೆ ಒಳಗಾಗಿತ್ತು BJP ಸರ್ಕಾರದ ನೇತೃತ್ವದಲ್ಲಿ. ಆದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಏನು ಟಿಕೆಟ್ ರಹಿತವಾಗಿ ಹೆಣ್ಮಕ್ಳು ಪ್ರಯಾಣ ಮಾಡಿದ್ರು, ಆ ಹಣವನ್ನು ಸಂಪೂರ್ಣವಾಗಿ ಸಾರಿಗೆ ಸಂಸ್ಥೆಗಳಿಗೆ ಭರಿಸ್ಕೊಡ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಇವತ್ತು ಮಾಡಿಕೊಟ್ಟಿದೆ. ಅಂಕಿ ಅಂಶಗಳನ್ನು ನೋಡಿದಾಗ ಈ ನಮ್ಮ ಕನಕಪುರ ಒಂದರಲ್ಲೇ 1,88,56,317 ಜನ ಈ 2 ವರ್ಷಗಳಲ್ಲಿ ಪ್ರಯಾಣ ಮಾಡಿದ್ದಾರೆ. ಕನಕಪುರ ತಾಲೂಕು ಒಂದರಲ್ಲೇ 57 ಕೋಟಿಗೂ ಅಧಿಕವಾದಂಥ ಹಣ ಸರ್ಕಾರ ಸ್ತ್ರೀ ಹೆಣ್ಮಕ್ಳು ಪ್ರಯಾಣ ಮಾಡೋದಕ್ಕೆ ಭರಿಸಿದೆ. ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲಾ ವ್ಯಾಪ್ತಿಯ 5 ತಾಲೂಕುಗಳಲ್ಲಿ, ಆರೋಳ್ಳಿ ನೂತನ ತಾಲೂಕು ಸೇರಿದಾಗೆ 200 ಕೋಟಿ 229 ಕೋಟಿ 38 ಲಕ್ಷದ 15,619 ರೂಪಾಯಿಗಳು ಹಣ ವೆಚ್ಚ ಮಾಡಿದೆ. ನೀವು ಇದರ ಗಾತ್ರನ ಊಹೆ ಮಾಡ್ಕೋಬೋದು. ನಮ್ಮ ಜಿಲ್ಲೆ ಬಹಳ ಒಂದು ಪುಟ್ಟ ಜಿಲ್ಲೆ. ಆ ಪುಟ್ಟ ಜಿಲ್ಲೆ ವ್ಯಾಪ್ತಿ ಒಳಗಡೆನೇ ಈ 2 ವರ್ಷಗಳಲ್ಲಿ 229 ಕೋಟಿ ರೂಪಾಯಿ ಹೆಣ್ಮಕ್ಳು ಸಂಚಾರ ಮಾಡಲಿಕ್ಕೆ ಸರ್ಕಾರ ಭರಿಸಿದೆ ಅಂದರೆ ಇದು ನಿಜಕ್ಕೂ ಒಂದು ದಾಖಲೆಯ ಪ್ರಮಾಣ. ಇದು ಸಾಮಾನ್ಯವಾದದಲ್ಲ. ಇದ್ರ ಮುಖೇನ ಹೆಣ್ಮಕ್ಳು ಇವತ್ತು ಓದ್ತಕ್ಕಂಥ ವಿದ್ಯಾರ್ಥಿನಿಯರು, ಅವರು ಬೆಂಗಳೂರಿನಲ್ಲಿ ಓದ್ತಾ ಇರ್ಬೋದು ಅಥವಾ ಇನ್ನಿತರ ಕಡೆಗಳಲ್ಲಿ ಓದ್ತಾ ಇರ್ಬೋದು, ಅಥವಾ ಕೆಲಸ ಮಾಡ್ತಕ್ಕಂಥವ್ರು ಕೂಡ, ಯಾವುದೇ ಫ್ಯಾಕ್ಟ್ರಿಗಳಿಗೆ ಹೋಗ್ತಕ್ಕಂಥವ್ರು, ಉದ್ಯೋಗವನ್ನು ಅರಸಿ ಇನ್ನಿತರ ಪ್ರದೇಶಗಳಿಗೆ ಅಪ್ ಅಂಡ್ ಡೌನ್ ಮಾಡ್ತಕ್ಕಂಥವ್ರು ಇರ್ಬೋದು, ಅಥವಾ ಅವರ ಮನೆಗಳಲ್ಲಿ ನಡೀತಕ್ಕಂಥ ಶುಭ ಕಾರ್ಯಕ್ರಮಗಳಿಗೆ, ಮದುವೆಗಳಿಗಿರ್ಬೋದು, ದೇವಸ್ಥಾನಗಳಿಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳಿಗೂ ಹೋಗ್ತಾ ಇದ್ದಾರೆ. ಅದರಲ್ಲೂ ಹೋಗೋದ್ರ ಜೊತೆಗೆ ನಮ್ಮ ರಾಮಲಿಂಗ ರೆಡ್ಡಿರವರು ಇದೇ ಇಲಾಖೆಯ ಮಂತ್ರಿಗಳಾಗಿ, ನಮ್ಮ ಇಲಾಖೆ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದ್ಮೇಲೆ ಈ ಅಶ್ವಮೇಧ ಅಂತಕ್ಕಂಥ ಹೊಸ ಬಸ್ಗಳನ್ನ, ಯಾವುದೋ ಕಳಪೆ ಬಸ್ಸು ಕೂಡ ಈ ಸಂಚಾರಕ್ಕೆ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ ಹೆಣ್ಮಕ್ಳಿಗೆ. ಅದರಿಂದ ಬಸ್ಸನ್ನ ಫಿಟ್ನೆಸ್ಗಳನ್ನ ಮೇಂಟೈನ್ ಹೆಂಗೋ ನಡೆಸಿದ್ರೆ ಆಯ್ತದೆ ಅಂತಕ್ಕಂಥ ದೃಷ್ಟಿಲೂ ಅಲ್ಲ, ಅವರು ಕೂಡ ಬಹಳ ಅತ್ಯುತ್ತಮವಾಗಿ ಸದೃಢವಾಗಿರ್ತಕ್ಕಂಥ ಉತ್ತಮ ಗುಣಮಟ್ಟದ ಬಸ್ಗಳನ್ನು ಕೂಡ ಇವತ್ತು ನೀವು ನೋಡ್ತಾ ಇದ್ದೀರಿ. ಬಸ್ಗಳನ್ನು ಕೊಡುವ ಮುಖೇನ ಒಂದು ಸಾರಿಗೆ ಬರೀ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ ಅಂತ ಬೇಕಾಬಿಟ್ಟಿ ಆಗಲಿ ಬೇಕಾಬಿಟ್ಟಿ ರೀತಿಯಲ್ಲಿ ನಡೆಸ್ಕೊಳತಕ್ಕಂಥದ್ದಲ್ಲ, ಅತ್ಯಂತ ಜವಾಬ್ದಾರಿಯುತವಾಗಿ ಮಾಡ್ತಾ ಇದ್ದೀವಿ. ಇದರ ಉಪಯೋಗವನ್ನ ನಾವು ಹೆಣ್ಮಕ್ಳು, ಈ ರಾಜ್ಯದ ಹೆಣ್ಮಕ್ಳು, ಈ ಜಿಲ್ಲೆಯ ಹೆಣ್ಮಕ್ಳು, ನಮ್ಮ ತಾಲೂಕಿನ ಹೆಣ್ಮಕ್ಳು ಸಾಕಷ್ಟು ಉಪಯೋಗಿಸ್ಕೊಂಡಿದ್ದಾರೆ. ಆ ಮುಖೇನ ಹೆಣ್ಮಕ್ಳನ್ನ ಸ್ವತಂತ್ರವಾಗಿ ಅವ್ರಿಗೊಂದು ಆರ್ಥಿಕವಾಗಿ ಒಂದು ಶಕ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮಗಳು, ಆ 2000 ರೂಪಾಯಿ ಕೊಡುವಂಥದ್ದು ಇರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಅಕ್ಕಿ ಕೊಡ್ತಕ್ಕಂಥದ್ದು ಇರ್ಬೋದು, ಮಕ್ಕಳಿಗೆ ಯುವನಿಧಿ ಕಾರ್ಯಕ್ರಮದ ಅಡಿಯಲ್ಲಿ ಅವ್ರಿಗೆ ಹಣ ಕೊಡ್ತಾ ಪ್ರೋತ್ಸಾಹಧನ ಕೊಡ್ತಕ್ಕಂಥದ್ದು ಇರ್ಬೋದು. ಸುಮಾರು ವರ್ಷಕ್ಕೆ 60,000 ಕೋಟಿ ರೂಪಾಯಿಗಳಷ್ಟು ಅಗಾಧ ಪ್ರಮಾಣದ ಹಣವನ್ನು ರಾಜ್ಯ ಸರ್ಕಾರ ಕೊಟ್ಟ ಮಾತಿಗೆ ತಪ್ಪದೆ ಟೀಕೆ ಟಿಪ್ಪಣಿಗಳು ಎಷ್ಟೇ ಬರಲಿ, ಅದೇ JDSನ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು, BJPಯವರು ಹೆಣ್ಮಕ್ಳಿಗೆ ಉಚಿತವಾಗಿ ಸಂಚಾರ ಮಾಡಲಿಕ್ಕೆ ಅವಕಾಶ ಕೊಟ್ಟಾಗ ಹೆಣ್ಮಕ್ಳು ದಾರಿ ತಪ್ತಾರೆ ಅಂತಕ್ಕಂಥ ದುರಹಂಕಾರದ ಮಾತುಗಳನ್ನು ಕೂಡ ನಮ್ಮ ಮನೆ ಹೆಣ್ಮಕ್ಳುಗಳ ಬಗ್ಗೆ, ಈ ರಾಜ್ಯದ ಹೆಣ್ಮಕ್ಳುಗಳ ಬಗ್ಗೆ ಬಹಳ ಕೇವಲವಾಗಿ ಮಾತಾಡೋದು ಕೂಡ ನಾವು ನೋಡಿದ್ದೀವಿ. ಗೌರವವನ್ನು ಕೊಡದೆ ನಮ್ಮ ಹೆಣ್ಮಕ್ಳಿಗೆ ಅಗೌರವವನ್ನ ಸೂಚಿಸ್ತಕ್ಕಂಥ ವಿಚಾರದಲ್ಲಿ JDS BJP ಅವರು ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷ ಯಾವತ್ತು ಹೆಣ್ಮಕ್ಳು ಪರವಾಗಿ, ಮಹಿಳೆಯರ ಪರವಾಗಿ ಕಾರ್ಯಕ್ರಮ ಕೊಡೋದ್ರಲ್ಲಿ ಯಾವುದೇ ಪಕ್ಷಗಳಿಗಿನ್ನ ಮುಂದಾಗಿದ್ದೇವೆ. ಇವತ್ತು ಆ ಒಂದು ವಿಚಾರವಾಗಿ ಆ ಹೆಣ್ಮಕ್ಳ ಆಶೀರ್ವಾದ ನಿರಂತರವಾಗಿ ಈ ವಿಚಾರದಲ್ಲಿ ನಾವು ಹೆಣ್ಮಕ್ಳ ಜೊತೆ ಇದ್ದು ಮುಂದಿನ ದಿನಗಳಲ್ಲೂ ಕೂಡ ಸಾಕಷ್ಟು ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲೂ ಕೂಡ ನಾವು ಕೊಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿ ಇವತ್ತು ಬಹಳ ಇದನ್ನು ಉಪಯೋಗ ಆಗಬೇಕು. ಯಾವುದೇ ಕಾರಣಕ್ಕೂ ಗ್ಯಾರಂಟಿ ನಿಲ್ಲೋದಿಲ್ಲ. ಈ ಸರ್ಕಾರ 5 ವರ್ಷಗಳ ಕಾಲ ಸುಭದ್ರವಾಗಿರ್ತದೆ.